ಗಿಲ್ಲಿ ತಲೆನ ನಮ್ಮ ಅಶ್ವಿನಿ ಗೌಡ ಕೆಡಿಸೆ ಏನು ಮಾಡಿದಾರೆ ಗೊತ್ತೈತ್ರಿ? ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಟ್ಟಿರ ಅವ್ರಿಗೆ. ಆ ಟಾಸ್ಕ್ ಒಳಗೆ ಗಿಲ್ಲಿ ತಲೆ ಹಾಪ್ ಮಾಡಿ ಏನದಾರಲ್ಲ ಅಶ್ವಿನಿ ಗೌಡ, ಬಿಗ್ ಬಾಸ್ ಒಂದು ಟಾಸ್ಕ್ ಕೊಡ್ತಾರೆ ಇಬ್ಬರು ಕೂಡಿ, ಗಿಲ್ಲಿಗೆ ಮತ್ತು ಅಶ್ವಿನಿ ಗೌಡಾಗ. ಅದು ಈ ಸದ್ಯ ಐತಿರಲ್ಲ ಒಂದು ಭೂತದ ಇದು ನಡ್ಯಾತೈತಿ ಎಪಿಸೋಡ್, ಅದ್ರೊಳಗೆ ಒಂದು ಟಾಸ್ಕ್ ಕೊಡ್ತಾರೆ ಅವ್ರು. ಅಂದ್ರೆ ಇಲ್ಲಿ ಯಾರು ಕಿಚ್ಚನ ಚಪ್ಪಾಳೆ ಪರ್ಫಾರ್ಮೆನ್ಸ್ ಚಲೋ ಇದ್ದವ್ರು ಫೋಟೋ ಹಾಕಿರ್ತಾರಲ್ಲ, ನೀ ಅದ್ರೊಳಗೆ ಇಬ್ಬರು ಕೂಡಿ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಇಬ್ಬರು ಕೂಡಿ ನೀವು ಕಾವ್ಯಾನ್ ಫೋಟೋ ತಂದು ನಮ್ಮ ಬಿಗ್ ಬಾಸ್ ಸ್ಟೋರ್ ರೂಮ್ದಾಗ ಇಡ್ಬೇಕು, ಅದನ್ನು ಅವ್ರು ತೊಗೊಂಡು ಹೋಗ್ತಾರಂತೇಳಿ ಇರ್ತದ. ಅದನ್ನ ಏನು ಮಾಡೋರು, ಜಗಳ ಹಚ್ಚಿ ಬಿಡೋರು ಗಿಲ್ಲಿಗೆ ಕಾವ್ಯಾಗ. ಅದಕ್ಕೆ ಅಶ್ವಿನಿ ಗೌಡ ನೀ ಗಿಲ್ಲಿ ನೀ ಹ್ಞೂ ಅಂದ್ರೆ ನಾ ಹ್ಞೂ ಅಂತನು ಅಂತೆ ಅಶ್ವಿನಿ ಗೌಡ ಹ್ಞೂ ಅನ್ನಕ್ಕೆ ಹಚ್ತಾಳ ಅವ್ನು ಗಿಲ್ಲಿಗೆ. ಬಿಗ್ ಬಾಸ್ 10 ನಿಮಿಷ ಕೊಡ್ತಾರೋ ಟೈಮ್, ಬಿಗ್ ಬಾಸ್ ಟೈಮ್ ಎನ್ಸಕ್ಕೆ ಚಾಲೂ ಮಾಡ್ತಾರೆ. ಗಿಲ್ಲಿಗೆ ಹುರುಪ್ ಹಾಕಿ ಅಂಟು ಇಂಟು ಗಿಲ್ಲಿನ ಹ್ಞೂ ಅನಿಸ್ಬಿಡ್ತಾಳ್ರಿ ಅಶ್ವಿನಿ ಗೌಡ. ಈಗ ಗಿಲ್ಲಿಗೆ ಮತ್ತು ನಮ್ಮ ಕಾವ್ಯಾಗ ಜಗಳ ಹತ್ತೋದು ಗ್ಯಾರಂಟಿ, ಯಾಕಂದ್ರೆ ಆ ಎಪಿಸೋಡ್ ಇವತ್ತು ಐತಿ ನೋಡ್ರಿ ಪಕ್ಕಾ. ಅಲ್ಲಿಂತ್ರ ಫೋಟೋ ತುಡುಗು ಮಾಡಿ ಅದನ್ನು ಬಿಗ್ ಬಾಸ್ ಶೋರೂಮ್ದಾಗ ಇಟ್ಟು ಅದನ್ನು ಕಳಿಸ್ಬಿಡೋದು. ಏನು ಪಕ್ಕ ಗಿಲ್ಲಿಗೆ ಕಾವ್ಯಾಗ ಜಗಳ ಹಚ್ಚವ್ರದಾರು. ಭಾಳ ಅನಾಹುತ ನಡೆಯೋದೈತ್ರಿ ಎಪಿಸೋಡ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಏನಾಕೈತಿ ನೋಡೋಣ ಮುಂದಿನ ವಿಡಿಯೋ. ಗಿಲ್ಲಿ ಫೋಟೋ ಎಸ್ಕೇಪ್ ಮಾಡಿದವನ ಇಟ್ಟು ಟಾಸ್ಕ್ ಕಂಪ್ಲೀಟ್ ಮಾಡ್ತಾನೋ ಏನು ಕಾವ್ಯಾಗೋಸ್ಕರ ಅದನ್ನ ಅಲ್ಲೇ ಇಡ್ತಾನೋ.